ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಮುಸ್ಲಿಮರು ಹೆಚ್ಚಿರೋ ದೇಶಗಳು ಯಾವುವು? ಈ ಪಟ್ಟಿಯಲ್ಲಿ ಭಾರತ, Pakistan, Bangladesh ದಂಥ ರಾಷ್ಟ್ರಗಳು ಎಷ್ಟನೇ ಸ್ಥಾನದಲ್ಲಿ ಬರ್ತಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಂಬರ್ ಒಂದು, Indonesia. ಫ್ರೆಂಡ್ಸ್, ಜಗತ್ತಲ್ಲಿ ಹೆಚ್ಚು ಮುಸ್ಲಿಮರು ಇರೋದು Indonesia ದಲ್ಲಿ, ಬರೋಬ್ಬರಿ ಇಪ್ಪತ್ನಾಲ್ಕು ಕೋಟಿ. ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು ಎಂಬತ್ತೇಳು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಹನ್ನೆರಡು ಪಾಯಿಂಟ್ ಆರು ಮೂರು ಪರ್ಸೆಂಟ್ನಷ್ಟು ಮುಸಲ್ಮಾನರು ಈ ದೇಶದಲ್ಲಿದ್ದಾರೆ. ನಂಬರ್ ಎರಡು, Pakistan. ಮುಸ್ಲಿಮರು ಹೆಚ್ಚಿರೋ ಎರಡನೇ ದೇಶವೇ Pakistan. ಇಲ್ಲಿ ಇಪ್ಪತ್ಮೂರು ಕೋಟಿಯಷ್ಟು ಮುಸ್ಲಿಮರು ಇದ್ದಾರೆ. ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು ತೊಂಬತ್ತಾರು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಹನ್ನೆರಡು ಪಾಯಿಂಟ್ ಒಂದು ಸೊನ್ನೆ ಪರ್ಸೆಂಟ್ನಷ್ಟು ಮುಸಲ್ಮಾನರು Pakistan ದಲ್ಲಿದ್ದಾರೆ. ನಂಬರ್ ಮೂರು, ಭಾರತ. ಹೆಚ್ಚು ಮುಸ್ಲಿಮರಿರೋ ಮೂರನೇ ದೇಶವೇ ಭಾರತ. ನಮ್ಮ ದೇಶದಲ್ಲಿ ಇಪ್ಪತ್ತು ಕೋಟಿ ಮುಸ್ಲಿಮರಿದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ಹದಿನಾಲ್ಕು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಹತ್ತು ಪಾಯಿಂಟ್ ಐದು ಎರಡು ಪರ್ಸೆಂಟ್ನಷ್ಟು ಮುಸಲ್ಮಾನರು ಭಾರತದಲ್ಲಿದ್ದಾರೆ. ನಂಬರ್ ನಾಲ್ಕು, Bangladesh. ಈ ದೇಶದಲ್ಲಿ ಹದಿನೈದು ಕೋಟಿ ಮುಸ್ಲಿಮರು ಇದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ತೊಂಬತ್ತೊಂದು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಏಳು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ನಷ್ಟು ಮುಸಲ್ಮಾನರು Bangladesh ದಲ್ಲಿದ್ದಾರೆ. ನಂಬರ್ ಐದು, Nigeria. ಈ ದೇಶದಲ್ಲಿ ಒಂಬತ್ತುವರೆ ಕೋಟಿ ಮುಸ್ಲಿಮರು ಇದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ನಲವತ್ತೈದು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಐದು ಪರ್ಸೆಂಟ್ನಷ್ಟು ಮುಸಲ್ಮಾನರು ನೈಜೀರಿಯಾದಲ್ಲಿದ್ದಾರೆ. ನಂಬರ್ ಆರು, Iran. ಈ ದೇಶದಲ್ಲಿ ಎಂಟು ಪಾಯಿಂಟ್ ಐದು ಏಳು ಕೋಟಿ ಮುಸ್ಲಿಮರು ಇದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ಬರೋಬ್ಬರಿ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆ ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ನಾಲ್ಕು ಪಾಯಿಂಟ್ ಐದು ಒಂದು ಪರ್ಸೆಂಟ್ನಷ್ಟು ಮುಸಲ್ಮಾನರು Iran ನಲ್ಲಿದ್ದಾರೆ. ನಂಬರ್ ಏಳು, Egypt. ಈ ದೇಶದಲ್ಲಿ ಎಂಟು ಪಾಯಿಂಟ್ ಐದು ಸೊನ್ನೆ ಕೋಟಿ ಮುಸ್ಲಿಮರಿದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ತೊಂಬತ್ತು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ನಷ್ಟು ಮುಸಲ್ಮಾನರು Egypt ನಲ್ಲಿದ್ದಾರೆ. ನಂಬರ್ ಎಂಟು, Turkey. ಈ ದೇಶದಲ್ಲಿ ಏಳು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಮುಸ್ಲಿಮರು ಇದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ತೊಂಬತ್ತೊಂದು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಪರ್ಸೆಂಟ್ನಷ್ಟು ಮುಸಲ್ಮಾನರು Turkey ಯಲ್ಲಿದ್ದಾರೆ. ನಂಬರ್ ಒಂಬತ್ತು, Algeria.
ಈ ದೇಶದಲ್ಲಿ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಮುಸ್ಲಿಮರಿದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ಬರೋಬ್ಬರಿ ತೊಂಬತ್ತೊಂಬತ್ತು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಎರಡು ಪಾಯಿಂಟ್ ಮೂರು ಸೊನ್ನೆ ಪರ್ಸೆಂಟ್ನಷ್ಟು ಮುಸಲ್ಮಾನರು ಅಲ್ಜೀರಿಯಾದಲ್ಲಿದ್ದಾರೆ. ನಂಬರ್ ಹತ್ತು, Sudan. ಈ ದೇಶದಲ್ಲಿ ಮೂರು ಪಾಯಿಂಟ್ ಎಂಟು ಐದು ಕೋಟಿ ಮುಸ್ಲಿಮರಿದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವರ ಪಾಲು ತೊಂಬತ್ತಾರು ಪರ್ಸೆಂಟ್. ಜಗತ್ತಿನ ಒಟ್ಟು ಮುಸಲ್ಮಾನರಲ್ಲಿ ಎರಡು ಪಾಯಿಂಟ್ ಸೊನ್ನೆ ಎರಡು ಪರ್ಸೆಂಟ್ನಷ್ಟು ಮುಸಲ್ಮಾನರು ಸೂಡಾನ್ನಲ್ಲಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಮುಸ್ಲಿಮರು ಹೆಚ್ಚಿರೋ ದೇಶಗಳು ಯಾವುವು? ಈ ಪಟ್ಟಿಯಲ್ಲಿ ಭಾರತ, Pakistan, Bangladesh ದಂತಹ ದೇಶಗಳು ಎಷ್ಟನೇ ಸ್ಥಾನದಲ್ಲಿ ಬರ್ತಾವೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಅಂದ್ಹಾಗೆ ಈ ಹತ್ತು ದೇಶಗಳಲ್ಲೇ ಜಗತ್ತಿನ ಅರವತ್ತೈದು ಪರ್ಸೆಂಟ್ನಷ್ಟು ಮುಸಲ್ಮಾನರು ವಾಸವಿದ್ದಾರೆ ಅನ್ನೋದು ಕೂಡ ಗಮನಾರ್ಹ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.